ಬಿಳಿ.
ಹೊಡಿತಾ ಇದೀನಿ. ಸೊ ನಾರ್ಮಲ್ ಇಟ್ಟಿಗೆಗಳು ಅಷ್ಟೇ, ಇಷ್ಟು ಹೊಡೆದ್ರೆ ಆಲ್ಮೋಸ್ಟ್ ಬ್ರೇಕ್ ಆಗುತ್ತೆ. ಅಲ್ಲಿಂದ ಬಿಸಾಕ್ತಾರೆ, ಎಡ್ಜು ಹೊಡೆದೋಗುತ್ತಾ ಬ್ರೇಕ್ ಆಗುತ್ತಾ ನೋಡೋಣ. ಆಗಲ್ಲ ಅಂತ ಅವ್ರು ಹೇಳ್ತಾವ್ರೆ. ಸೊ ನೋಡೇ ಬಿಡೋಣ.
ಅದಾಗಿಲ್ಲ.
ಯಾವ್ದು ಎಡ್ಜು ಗಿಡ್ಜು ಏನಾಗಿಲ್ಲ, ಏನೂ ಆಗಿಲ್ಲ. ಈಗ ನಾವು ಮನೆ ಕಟ್ಟಬೇಕಾದ್ರೆ ನಮಗೆಲ್ಲ ಥರ ಆಲೋ ಬ್ಲಾಕ್ಸ್ ಆಗಿರ್ಬೋದು ಅಥವಾ ಮಡ್ಡಿ ಇಟ್ಟಿಗೆಗಳಾಗಿರ್ಬೋದು, ಅದ್ರ ಮನೆ ಕಟ್ಟೋದು ಸಹಜ. ಬಟ್ ಆದರೆ ಇಲ್ಲಿ ಕಡಿಮೆ ಖರ್ಚಲ್ಲಿ ವಿತೌಟ್ ಪ್ಲಾಸ್ಟಿಂಗೇ ಅವಶ್ಯಕತೆ ಇಲ್ಲ, ಇಂಟರ್ಲಾಕ್ ಬ್ರಿಕ್ಸ್ ಅಂತ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಟ್ರೆಡಿಷನಲ್ ಇಂಟರ್ಲಾಕ್ ಬ್ರಿಕ್ಸ್ ಅಲ್ಲಿ ಬಂದಿದ್ದೀನಿ, factory ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ತಿಳ್ಕೊಳ್ಳೋಣ ನಾವು ಹೆಂಗೆ ಇಂಟರ್ಲಾಕ್ ಮಾಡ್ಕೊಂಡು ಹೋಗೋದು, ಅಂದರೆ ಬ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಹೆಂಗೆ ಇಂಟರ್ಲಾಕ್ ಮಾಡ್ಕೊಂಡು ಮನೆನ ಕಟ್ಬೋದು, ಸೊ ಹೆಂಗೆ ಕನ್ಸ್ಟ್ರಕ್ಟ್ ಮಾಡ್ಬೋದು, ಮತ್ತು ಇದರಿಂದ ಯೂಸಸ್ ಏನು, ಮತ್ತು ಖರ್ಚು ಎಷ್ಟು ಕಡಿಮೆ ಆಗುತ್ತೆ. ಸೊ ಸಪೋಸ್ ನೀವು ಮಾಮೂಲಿ ಇಟ್ಟಿಗೆಗಳಿಗಿಂತ, ಅಂದರೆ ಮಾಮೂಲಿ ಇಟ್ಟಿಗೆಗಳು ಮತ್ತು ಆಲೋ ಬ್ಲಾಕ್ಸ್ ಏನು ಇಟ್ಟಿಗೆಗಳು ನೀವು ಹೇಳ್ತೀರೋ ಆ ಬ್ರಿಕ್ಸ್ಗಿಂತ ಇದರಲ್ಲಿ ಆಲ್ಮೋಸ್ಟ್ 70% ಖರ್ಚಲ್ಲಿ ಕಟ್ಬೋದಂತೆ. ಅಂದರೆ ಅದಕ್ಕೆ 100% ಖರ್ಚಾದರೆ ಇದಕ್ಕೆ 70% ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಬನ್ನಿ ಹೆಂಗೆ ಕಟ್ಟೋದು ಮತ್ತು ಯಾವ ಥರ ಬ್ರಿಕ್ಸ್ ಇದೆ, ಎಷ್ಟು ಪ್ರೈಸ್ ಆಗುತ್ತೆ, ಮತ್ತು ಹೆಂಗೆ ಕನ್ಸ್ಟ್ರಕ್ಷನ್ ಮಾಡೋದು ಎಲ್ಲವನ್ನು ತಿಳ್ಕೊಂಡು ಹೋಗೋಣ. ಸೊ ಬನ್ನಿ. ಶಾಂತ್ ಕುಮಾರ್ ಅಂತ ಟ್ರೆಡಿಷನಲ್ ಇಂಟರ್ಲಾಕ್ ಬ್ರಿಕ್ಸ್ ಏನಿದೆ ಅದರ ಓನರ್ ಇವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ಆಕ್ಚುಲಿ ನಾವು ಎಲ್ಲ ವಿಡಿಯೋದಲ್ಲೂ ಸೊ ಇಟ್ಟಿಗೆ ತೋರಿಸ್ಬಿಟ್ಟು ನೋಡಿ ಇದು ಇಂಟರ್ಲಾಕ್ ಬ್ರಿಕ್ಸ್ ಅಂತ ಹೇಳಿದೀವಿ. ಬಟ್ ಇವಾಗ ಈ ವಿಡಿಯೋದಲ್ಲಿ ಹೆಂಗ್ ಕಟ್ಟೋದು ಅಂತ ತೋರ್ಸೋಣ, ಯಾಕಂದ್ರೆ ಜನಗಳಿಗೆ ಅದೇ ಕನ್ಫ್ಯೂಷನ್ ಇರೋದು, ಇದು ಹೆಂಗ್ ಯೂಸ್ ಮಾಡೋದು ಅಂತ.
ಖಂಡಿತ ಮಾಡಿ.
ಸರ್ ಫುಲ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ ಸರ್, ಈಗ ನಾವು ಎಲ್ಲನೂ ನೀವು ನೋಡಿದ್ದೀರಾ, ಕಟ್ಟೋದು ಬೇಕಂತ ಇದು ಮಾಡಿದ್ದೀರಾ, ಅದಕ್ಕೋಸ್ಕರ ಒಂದು ಗೋಡೆನೇ ಮಾಡಿ ನಾವು ಇದು ಮಾಡೋಣ ಅಂತ ಮ್ಯಾಷನ್ನ ಕರೆಸಿ ಮಾಡ್ತಾ ಇದ್ದೀವಿ ಸರ್. ಈಗ ಇಂಟರ್ಲಾಕ್ ಬ್ರಿಕ್ಸಲ್ಲಿ ಏನಾದರೆ ಕಾರ್ನರ್ಸ್ ಬ್ಲಾಕ್ ಇದ್ದರೆ ಹಿಂಗೆ ಪ್ಲೈನ್ ಆಗಿದ್ದರೆ ಬಾರ್ಡ್ರಲ್ಲಿ ಕಟ್ಟಬೇಕಾಗಿಲ್ಲ ಸರ್. ಬಾರ್ಡ್ರಲ್ಲಿ ಒಂದು ಕಾರ್ನರ್ ಬಾರ್ಡರ್ ಕಟ್ಟಬೇಕಾಗಿರೋದು 10 by 10 ಗೋಡೆನೇ ಒಂದು ಪ್ಲಾಸ್ಟಿಂಗ್ ಮಾಡಿಸ್ಬಿಡ್ಬೋದು. ಅದಕ್ಕೋಸ್ಕರ ಸರಿ ಅದೆಲ್ಲನೂ ಖರ್ಚುಗಳು ಡೈಲಿ ವೇಜಸ್ ಲೀಕೇಜ್ ಇರೋದ್ರಿಂದ ಕಾರ್ನರ್ಸ್ ಬ್ಲಾಕ್ ಡಿಸೈನ್ ಮಾಡಿದ್ವಿ ಸರ್. ಒಂದು ಕಡೆ ಪ್ಲೈನ್ ಆಗಿರ್ತದೆ. ಈಗ ಇದು ಮೇನ್ ಬ್ಲಾಕ್ ಸರ್, ಎರಡು ಕಡೆನೂ ಆಫ್ ರೌಂಡ್ ಬರ್ತದೆ, ಇದು ಎರಡು ಕಡೆನೂ ಆಫ್ ರೌಂಡ್ ಬರ್ತದೆ. ಈ ಎಂಡ್ ಬ್ಲಾಕಲ್ಲಿ ಇದು ಬಂದು ಪ್ಲೈನ್ ಆಗಿರ್ತದೆ ಸರ್, ಒಂದು ಕಡೆ ಒಂದು ಸೈಡು.
ಒಂದು ಸೈಡು.
ಹಂಗಿದ್ರೆ ನಿಮಗೆ ಇದು ಬೇಕಾಗಿಲ್ಲ ಸರ್, ಬಾರ್ಡರ್ಸ್ ಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನಾದರೆ ಲಿಂಟಲ್ ಕಾಂಕ್ರೀಟ್ಗಳು ಹಾಕಿದ್ರೆ ಅಲ್ಲಿನೂ ಬಾರ್ಡರ್ ಕಟ್ಕೊಂಡು ತುಂಬ ವೇಜಸ್ಸು ಇದು ಆಗುತ್ತೆ ಸರ್. ಅದಕ್ಕೋಸ್ಕರ you block ನಾವು ಡಿಸೈನ್ ಮಾಡಿದ್ದೀವಿ ಸರ್. ಈಗ ನೆಕ್ಸ್ಟ್ ಲೈನ್ you block ಹಾಕ್ತಾವ್ರೆ sir, ಹಾಕಿ ನಿಮ್ಗೆ ತೋರಿಸ್ತಾವ್ರೆ ಸರ್. ಆದ್ರೆ ಹ್ಞೂ ಹ್ಞೂ ಏನಿಲ್ಲ ಸರ್, ಫೀಮೇಲ್ ಮೇಲ್ ಶೇಪಲ್ಲಿ ನಿಮ್ಗೆ ಇಂಟರ್ಲಾಕ್ ಮಾಡ್ತಾವ್ರೆ ಸರ್.
ಅಲ್ಲ, ಅದಕ್ಕಿಂತ ಮುಂಚೆ ಸರ್ ಈಗ ಇಂಟರ್ಲಾಕ್ ಮಾಡ್ತಾರಲ್ಲ, ಯಾವ ಥರ ಲಾಕ್ ಮಾಡ್ತಾರೆ ತೋರಿಸಿ.
ನೋಡಿ, ಫೀಮೇಲ್ ಮೇಲು ಹಿಂಗೆ ಇಂಟರ್ಲಾಕ್ ಆಗ್ತಾ ಹೋಯ್ತದ. ಈ ಹೌದು ಹೌದು ಸರ್, ಫೀಮೇಲ್ ಮೇಲ್ ಹಂಗೆ ಚೇಂಜ್ ಮಾಡಿ ಆಗ್ತಾ ಇರ್ತಾರೆ.
ಸೊ ಇದು ಮೇಲ್ ಶೇಪ್ ಇದು. ಒಂದು ಲಾಕ್ ಮಾಡಿ
ಹಂಗೆ ನೋಡಿ ಸರ್, ಹಿಂಗೆ ಬಂದು ಇಂಟರ್ಲಾಕ್ ಆಗುತ್ತೆ ಸರ್.
ಹಂಗೆ ಜೋಡಿಸ್ಕೊಂಡು ಹೋಯ್ತಾ ಇರ್ತವ್ರೆ. ಈ ಹೋಲ್ಸ್ ಏನು ಕೊಟ್ಟಿದ್ದೀವಿ ಅಂದರೆ ಸರ್ ಈಗ ನೋಡಿದ್ರೆ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲನೂ ಹಿಂಗೆ ಹಾಕ್ಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಾಕ್ಕೊಂಡು ಮಿಕ್ಕಿದ್ದೆಲ್ಲನೂ ಸಿಮೆಂಟ್ ತೇಲಿ ಥರ ಮಿಕ್ಸ್ ಮಾಡಿ ಉಯ್ತವ್ರೆ ಸರ್. ಸಿ ಈ ಥರ ಫಿಲ್ ಮಾಡಿದ್ರೆ ನಿಮಗೆ ಎಲ್ಲನೂ ಫಿಲ್ ಆಗಿಬಿಡುತ್ತೆ ಸರ್. ಗೋಡೆ ಆಮೇಲೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ, ಫುಲ್ ಸ್ಟ್ರೆಂತ್ ಬಂದ್ಬಿಡ್ತದೆ ಸರ್. ಸಿ ನಾವು ಈಗ ಫಿಲ್ ಮಾಡೋದು ಹೆಂಗಾದರೆ ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ನ ಇಲ್ಲಿ ತೋರಿಸಿ, ಇಲ್ಲಿ ನಾವು ಕೊಟ್ಟಿರೋ ಹಾಫ್ ರೌಂಡ್ ಬಂದು ಇದ್ರ ಮೇಲೆ ಬಂದು ಡೆವಲಪ್ ಆಗುತ್ತೆ ಸರ್.
ಓಕೆ
ಇಲ್ಲಿ ಬರ್ತದೆ ಈ ಹೋಲ್ಸು. ಸಿ ಇದು ಹಿಂಗೆ ನಿಮಗೆ ಸ್ಟ್ರೈಟ್ ಇಂಟರ್ಲಾಕ್ ಹಿಂಗೆ ಡೆವಲಪ್ ಆಗುತ್ತೆ ಸರ್.
ಓಕೆ
ಆಮೇಲೆ ಗೋಡೆ ಅಲ್ಲಾಡಲ್ಲ, ಎತ್ತಕ್ಕಾಗಲ್ಲ ಸರ್. ಸಿ ಹಿಂಗೆ ಫಿಲ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಪ್ರತಿಯೊಂದು ಹೋಲ್ಸನ್ನು ಫಿಲ್ ಮಾಡಿಬಿಟ್ರೆ ಗೋಡೆ ಎತ್ತಕ್ಕಾಗಲ್ಲ. ಒಂದು ಚದರಕ್ಕೆ ಬಂದು 4 ಬ್ಯಾಗ್ ಸಿಮೆಂಟ್ ಹೋಯ್ತದೆ ಸರ್.
ಹ್ಞೂ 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 ಇದು ಸಿಮೆಂಟು ಪ್ಲಸ್ ಎಮ್ ಸೈಡ್ ಎರಡು ಮಿಕ್ಸ್ ಮಾಡಿ.
ಹೌದು ಸರ್, ಸ್ಲರಿ ಥರ ಮಿಕ್ಸ್ ಮಾಡಿ ಉಯ್ದರೆ ಹಿಂಗೆ ಸರಿ ಇದು ಆಗುತ್ತೆ ಸರ್.
ಅದಕ್ಕೇನಾದ್ರು ಸ್ಟೀಲ್ ರಾಡ್ ಥರ ಏನಾದ್ರು ಹಾಕ್ಬೋದಾ?
ಬೇಕಾದ್ರೆ ಹಾಕ್ಕೋಬೋದು ಸರ್, ನರ್ಸರಿ ಇಲ್ಲ ಬೇಕಾದರೆ ಲೋಡ್ ಬೇರಿಂಗ್ ಹಾಕೋರು ಕೆಲವೊಬ್ರು ಹಾಕ್ತಾವ್ರೆ.
ಹಾಕಿ ಸ್ಟ್ರೆಂತ್ ಇರುತ್ತೆ.
ನಾವು ಅದು ಫೋಟೋಸ್ ಎಲ್ಲ ನಾವು ನಿಮ್ಗೆ ಸೆಂಡ್ ಮಾಡ್ತೀವಿ ಸರ್, ಕೊಡ್ತೀವಿ.
ಬಟ್ ಹಾಕಿ ಇನ್ನೂ ಸ್ಟ್ರೆಂತ್ ಬರುತ್ತೆ.
ಪ್ರತಿಯೊಂದಕ್ಕೂ ಲೋಡ್ ಹಾಕ್ಬೋದಾ? ಇಲ್ಲ
ಇಲ್ಲ ಇಲ್ಲ, ಎಲ್ಲ ಬ್ರಿಕ್ಸ್ನು ನೀವು ಲೋಡ್ ಬೇರಿಂಗ್ ಬ್ರಿಕ್ಸೇ ಸರ್. ನೀವು ಮಡ್ ಬ್ಲಾಕಲ್ಲೇ ನಾವು ಕಟ್ಟಿರೋದು 20 ಚದರವೇ ವಿತೌಟ್ ಪಿಲ್ಲರ್ ನಾವು ತೋರಿಸ್ತೀವಿ ಸರ್.
ಅಲ್ಲ ಸರ್, ಬೇಕಂದರೆ ಎಲ್ಲದಕ್ಕೂ ರಾಡ್ ಹಾಕ್ಬೇಕಾ ಅಥವಾ ಹಾಕ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ನೀವು ಅಲ್ಲಲ್ಲೂ ಒಂದೊಂದು ಹಾಕ್ಕೊಳ್ತಾವ್ರೆ ಕೆಲವೊಬ್ಬರು, ಮಿಕ್ಕಿದ್ದೆಲ್ಲನೂ ಬೇಕಾಗಿಲ್ಲ ಸರ್.
ಓಕೆ. ಹ್ಞೂ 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 ಓಕೆ.
ಸರ್ ಈಗ ಲಿಂಟಲ್ ಬ್ಲಾಕ್ ಬಂದು you block ಅನ್ನಿದೆಯಲ್ಲ ಹೇಳಿದೀವಲ್ವ ಸರ್, ಇದೇ you block sir.
ಹಾಂ ಹಾಂ
C ಇದ್ರ ಒಳಗಡೆ ನೀವು ಕಂಬಿ ಕಟ್ಬಿಟ್ಟು ಕಾಂಕ್ರೀಟ್ ಇದ್ರೆ ಲಿಂಟಲ್ ಕಾಂಕ್ರೀಟ್ ಇದು ಕಿಟಿಗೆ ಮೇಲೆ ವಾಸ್ಕಲ್ ಮೇಲೆಲ್ಲನೂ ಇದು ಹಾಕಿದ್ರೆ ಈ ಬಾರ್ಡ್ರಲ್ಲಿ ಕಟ್ಟೋ ಖರ್ಚು ಬಂದು ತುಂಬ ಕಡಿಮೆ ಬರ್ತದೆ. ಏನಕ್ಕಂದ್ರೆ ಬಾರ್ಡ್ರಲ್ಲಿ ಬರಲ್ಲ, ಕನ್ಸೀಲ್ಡ್ ಆಗಿ ಬೀಮ್ಗಳು ಹೋಗ್ಬಿಡ್ತದೆ. ಸುಮಾರು ಜನ ಬಂದು ಇದಕ್ಕೆ ಮುಂಚೆ ಹಾಕಿರೋ ವೀಡಿಯೋನಲ್ಲಿ ಕೇಳೋರೆ ಎಲೆಕ್ಟ್ರಿಕ್ ಪೈಪ್ಸ್ ವೆರ್ಟಿಕಲ್ ಆಗಿ ಹೋಗ್ಬಿಡ್ತದೆ, ಹರಿಜಾಂಟಲ್ ಆಗಿ ಹೆಂಗೆ ಹೋಗೋದಂತ.
yes correct.
ಈ ಲೈನಲ್ಲಿ ಒಳಗಡೆನೆ ನೀವು ಎಲ್ಲಿ ಬೇಕಾದ್ರೂ ಹಾಕ್ಕೋಬೋದು ಸರ್. ಆ ಪರ್ಪಸ್ಗೋಸ್ಕರ ನಾವು ಯು ಬ್ಲಾಕನ್ನು ನಾವು ಇದನ್ನು ಡಿಸೈನ್ ಮಾಡಿದ್ದೀವಿ sir.
Okay, so you ಬ್ಲಾಕಲ್ಲಿ ಎಲ್ಲ ನೀವು ಎಲೆಕ್ಟ್ರಿಕ್ ಪೈಪ್ ಎಲ್ಲ ಹಾಕಿ ಇದು
ಹೌದು, ಈಗ ರಾಡು ಕಂಬಿ ಕಟ್ಬಿಟ್ಟು ನಾವು ಹಿಂಗೆ ಕಾಂಕ್ರೀಟ್ ಫಿಲ್ ಮಾಡಿದ್ರೆ ಈ ಕಿಟಿಗೆ ಮೇಲೆ ಬರೋದು, ವಾಸ್ಕಲ್ ಮೇಲೆ ಬರೋದೆಲ್ಲನೂ ಬೀಮ್ಸ್ ಎಲ್ಲನೂ ಇದು ಒಳಗಡೆನೆ ಹೋಗ್ಬಿಡ್ತದೆ ಸರ್. ಅದಕ್ಕೋಸ್ಕರ ನಾವು ಡಿಸೈನ್ ಮಾಡಿರೋದು ಸರ್. ಏನಕ್ಕೆ ಸರಿ ಹೋಲ್ಸ್ ಏನಕ್ಕಂತ ಕೇಳಿದ್ದೀರಲ್ವಾ? ಸಿ ಸ್ವಿಚ್ ಬೋರ್ಡ್ಗೆ ಹಿಂಗೆ ನೀವು ಕಟ್ಔಟ್ ಮಾಡಿಬಿಟ್ಟು ಬೋರ್ಡನ್ನು ಕೂರಿಸ್ಬಿಟ್ರೆ ಪೈಪ್ಗಳಲ್ಲಿ ನಾವು ಹಿಂಗೆ ಹಾಕ್ಕೋಬೋದು ಸರ್.
ಓಕೆ,
ಎಲೆಕ್ಟ್ರಿಕ್ ಪೈಪೆಲ್ಲನೂ ಕನ್ಸೀಲ್ಡ್ ಆಗಿ ಹೋಗ್ಬೇಕು. ಏನಕ್ಕಂದರೆ ವಿತೌಟ್ ಪ್ಲಾಸ್ಟಿಂಗ್ ಅಲ್ವಾ, ಗೋಡೆ ಹಿಂಗೆ ಇರ್ತದೆ. ಅದಕ್ಕೋಸ್ಕರ ನಾವು ಇದನ್ನು ನಾವು ಹೋಲ್ಸ್ ಕೊಟ್ಟಿರೋದು ಸರ್. ಪ್ಲಸ್ ಆಗಿ ಹಿಂಗೆ ಏನಾಗುತ್ತೆ ಅಂದರೆ ಮಾಲ್ಟ್ರುಗಳು ಹಿಂಗೆ ಸ್ಟ್ರೈಟ್ ಇಂಟರ್ಲಾಕ್ ಥರ ಡೆವಲಪ್ ಆಗಿಬಿಡುತ್ತೆ ಸರ್.
ಎರಡು ಪರ್ಪಸ್ಗೂ ಯೂಸ್ ಆಗುತ್ತೆ.
ರೀಇನ್ಫೋರ್ಸ್ಮೆಂಟ್ ಎರಡು ಪರ್ಪಸ್, ಗೋಡೆ ಅಲ್ಲಾಡಲ್ಲ, ಈ ಥರ ಎಲ್ಲನೂ ಆಗುತ್ತೆ ಸರ್.
ಸೊ ಬೇಕಂದರೆ
ಈಗ ನಾವು ಜೋಡ್ಸೆ ತೋರಿಸ್ಬಿಡ್ತೀವಿ ಸರ್ ಹೆಂಗೆ ಅಂತ ಹಾಕ್ತೀನಿ.
ನೋಡು.
ನೆಕ್ಸ್ಟ್ ಬ್ಲಾಕ್ ಹಿಂಗೆ ಜೋಡಿಸ್ತವ್ರೆ ಸರ್.
ಓಕೆ.
ಪೋಡ್ ಕನ್ಸೀಲ್ಡ್ ಆಗಿ ಈ ಥರ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲನೂ ಹೋಗ್ಬಿಡುತ್ತೆ.
ನೆಕ್ಸ್ಟ್ ಇನ್ನೊಂದು ಮೇಲಿಂದನೇ ಮಾಡ್ತಾರೆ.
ಮೇಲಿಂದ ಪೋಡ್ದಿನಗ ವೈರ್ ಹಾಂ ಈ ಥರ ಎಲೆಕ್ಟ್ರಿಕ್ ಪೈಪೆಲ್ಲನೂ ಕನ್ಸೀಲ್ಡ್ ಆಗಿ ಹೋಗ್ಬಿಡುತ್ತದೆ ಸರ್. ಅದಕ್ಕೋಸ್ಕರ ಹೋಲ್ಸ್ಗಳು ಕೊಟ್ಟಿರೋ ಸರ್. ಹೌದು ಸರ್, ಇದು ಎಕ್ಸ್ಪೋಸ್ಡ್ ಬ್ರಿಕ್ ಇದೇ ಥರ ಕಟ್ತಾವ್ರೆ. ನಾರ್ಮಲ್ ಇಟ್ಟಿಗೆ 9 by 3 by 4. ಇದು ಬಂದು ಮಡ್ಡು,
ಹಾಂ ಹಾಂ.
ಇನ್ನೊಂದು ಬಂದು ಕಾಂಕ್ರೀಟ್ ಸರ್, ಪ್ಯೂರ್ ಕಾಂಕ್ರೀಟು.
ಸೊ ಇದರಲ್ಲಿ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ?
ಇದನ್ನು ಎಕ್ಸ್ಪೋಸ್ಡ್ ಕಟ್ತಾವ್ರೆ ಸರ್. ಸುಮಾರು ಇದು ಬಂದು ಮಾಡ್ತಾವ್ರೆ. ಸಿ ಅದು ಏನಕ್ಕೆ ಹೋಲ್ಸ್ ಕೊಟ್ಟಿದ್ದೀನಿ ಅಂದರೆ ಎಲೆಕ್ಟ್ರಿಕ್ ಪೈಪ್ಸ್ ಎಲ್ಲನೂ ಒಳಗಡೆ ಹೋಗಲಿ. ಆಮೇಲೆ ನೀವು ಹೋಲ್ಸಲ್ಲಿ ಕೆಳಗಡೆ ಇರೋ ಬ್ರಿಕ್ಸು ಹಿಂಗೆ ನಾವು ಹೋಲ್ಸ್ ಇದು ಮಾಡಿದ್ರೆ ಈ ಹೋಲ್ಸ್ ಮಾಮೂಲಿ ರೀಇನ್ಫೋರ್ಸ್ಮೆಂಟ್ ಮಾಡಿದ್ರೆ ಗೋಡೆಗಳು ಕ್ರ್ಯಾಕ್ ಬರಲ್ಲ. ಅದಕ್ಕೋಸ್ಕರ ಹೋಲ್ಸ್ ನಾವು ಕೊಟ್ಟಿದ್ದೀವಿ ಸರ್.
ಓಕೆ, ಇದು ನಾರ್ಮಲ್ ಕಟ್ಟಡ ಕಟ್ತಲ್ಲ ಅದೇ ಥರ ಕಟ್ಟೋದು ಇದು ನಾರ್ಮಲ್ ಇಟ್ಟಿಗೆಗಳ ಥರನೇ.
ಹೌದು ಹೌದು ಸರ್, ವೈರ್ ಕಟ್ ಬ್ರಿಕ್ ಸೈಜನ್ನೇ ಸರ್ ಇದು.
ಓಕೆ ಓಕೆ,
9 ಬೈ ಇದು 9, ಇದು ಅದೇ sir 4 3 sir, height 3, 9 by 3 by 4 sir.
3 4. ಈಗೇನು ನಾರ್ಮಲ್ ಇಟ್ಟಿಗೆಗಳು ಕಟ್ತಾರೋ ಸೇಮ್ ಇಟ್ಟಿಗೆ. ಸೊ ನಿಮಗೆ ಹೋಲ್ಸ್ ಕೊಟ್ಟಿದ್ರೆ ಎಕ್ಸ್ಟ್ರಾ ಒಂದು ಪೈಪ್ ಹಾಕ್ಕೋಬೋದು, ಪ್ಲಸ್ ಅದ್ರ ಜೊತೆಗೆ ಫಿಲ್ ಮಾಡ್ಕೋಬೋದು.
Same ಇಟ್ಟಿಗೆನೆ ಸರ್. ಹೌದು ರೀ, ಸಿ ಫಿಲ್ ಮಾಡಿದ್ರೆ ಕ್ರಾಕ್ಗಳು ಇಶ್ಯೂ ಬರಲ್ಲ.
ಓಕೆ
ಸಿ ಅದಕ್ಕೋಸ್ಕರ ಕೊಟ್ಟಿದ್ದೀವಿ ಸರ್.
ಸರ್, ಇದಕ್ಕೆ ಪ್ಲಾಸ್ಟಿಂಗ್ ಅವಶ್ಯಕತೆ ಇದೆಯಾ?
ಪ್ಲಾಸ್ಟಿಕ್ ಏನು ಬೇಕಾದ್ರೂ ನೀವು ಮಾಡಿಸ್ಕೋಬೋದು, ಬೇಕಾಗಿದ್ರೆ ಹಂಗೆ ಬಿಡ್ಬೋದು ಸರ್.
ಓಕೆ.
ಎಕ್ಸ್ಪೋಸ್ಡ್ ಬ್ರಿಕ್ಕೋಸ್ಕರ ಡಿಸೈನ್ ಮಾಡಿರೋದು ಇದು ಹೊಸ ಟೈಪು.
ಹಾಂ ಹಾಂ.
ಸಿ ಇದನ್ನು ಇದು ಮಾಡೋಣ ಅಂತ ಇನ್ನು ಪ್ರೊಡಕ್ಷನ್ ಯಾರಾದ್ರು ಆರ್ಡರ್ ಕೊಟ್ಟರೆ ನಾವು ಮಾಡೋಣ ಅಂತ ಇದ್ದೀವಿ ಸರ್.
ಓಕೆ, ಇದೇನು ಆರ್ಡ್ರು ಮೂವ್ ಆಗ್ತಿಲ್ವ ಜಾಸ್ತಿ?
ಇನ್ನೂ ಇಲ್ಲ ಸರ್, ನಾವು ಇನ್ನೂ ಲಾಂಚೇ ಮಾಡಲಿಲ್ಲ. ಟ್ರೈಲ್ ಎತ್ತಿರೋ ಬ್ರಿಕ್ಸು ನಾವು ಇದೆಲ್ಲನೂ ಆಯ್ತು ಅಂತ ನಾವು ತೋರ್ಸೋಣ ಅಂತ ಈಗ ಎತ್ತಿಟ್ಟು.
ಪ್ರೈಸ್ ಏನು ಬರುತ್ತೆ?
ಇದು ಪ್ರೈಸ್ ಬಂದು ನಾವು 13 rupees plus GST ಬಂದರೆ ಕೊಡೋಣ ಅಂತ ಇದ್ದೀವಿ ಸರ್, ಫ್ಯಾಕ್ಟ್ರಿ ರೇಟು.
ಓಕೆ.
ಈಗ ಮಾರ್ಕೆಟಲ್ಲಿ ನೋಡಿದ್ರೆ ನಾವೇ ಫಸ್ಟ್ ಕೊರೋನಾಕ್ಕೆ ಮುಂಚೆ ನಾವು 22 ರೂಪಾಯಿ ಪ್ಲಸ್ GST ಕೊಟ್ಟು ತಗೊಂಬಂದೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಬನಶಂಕರಿ ಸಿಗ್ನಲಲ್ಲಿ ಸ್ವಲ್ಪ ಮುಂದೆ ಹೋದರೆ ಕ್ಲೇ ಟೈಲ್ ಅಂಗಡಿ ಅವೆ, ಅದು ಬಂದು 4 ತಮ್ ಬ್ಲಾಕ್ ಥರ ಸೇಮ್ 9 by 3 by 4ದೇ ನಾವು 22 ರೂಪಾಯಿ ಪ್ಲಸ್ GST transport ನಾವೇ ಮಾಡ್ಕೊಂಡು ತಗೊಂಬಂದು ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸಿ ನಾವು ಅಷ್ಟು ಪ್ರೈಸ್ ಬೇಕಾಗಿಲ್ಲ. ಸಿ 13 ಪ್ಲಸ್ GST ಬಂದರೆ ಕೊಡೋಣ ಅಂತ ಇದ್ದೀವಿ ಸರ್ ಫ್ಯಾಕ್ಟ್ರಿ ರೇಟು. ಇದು ಮೆಷನ್ನು ಕೊಡೋಣ ಅಂತ ಇದ್ದೀವಿ.
ಓಕೆ.
ಮೆಷನ್ ರೆಡಿ ಆಗಿದೆ. ಇದರಲ್ಲಿ ನೀವು ಏನಿಲ್ಲ, 4 ಜನ ಇಟ್ಕೊಂಡು ಒಂದು ದಿವಸಕ್ಕೆ 3000 ಬ್ಲಾಕ್ ಮಾಡ್ಬೋದು ಆಟೋಮೇಷನ್ನು.
ಓಕೆ.
ಇದರಲ್ಲಿ ನಿಮ್ಗೆ ಮಾರ್ಜಿನ್ ಅಂತ ನೋಡಿದ್ರೆ ತಿಂಗಳಿಗೆ ಒಂದು 2-2.5 ಲಕ್ಷ ರೂಪಾಯಿ ನೀವು ದುಡಿಬೋದು.
ಹ್ಞೂ.
12 ರೂಪಾಯಿಗೆ ಮಾರಿದ್ರೂ, 12, 13 ರೂಪಾಯಿಗೆ ಮಾರಿದ್ರೂ 2.5 ಲಕ್ಷ ರೂಪಾಯಿ 100% ಗ್ಯಾರಂಟಿ.
ರಾ ಮೆಟೀರಿಯಲ್ ಎಲ್ಲ ಬಿಟ್ಟು, ರಾ ಮೆಟೀರಿಯಲ್ ಬಿಟ್ಟು.
ರಾ ಮೆಟೀರಿಯಲ್ ಇಲ್ಲ ಸರ್, ಎಲ್ಲ ಟೋಟಲ್ ಪ್ರೊಡಕ್ಷನ್ ಸೇಲ್ಸ್ ಎಲ್ಲ ನೋಡಿದ್ರೆ ನಿಮ್ಗೆ ಮಂತ್ಲಿ ಏರ್ನಿಂಗ್ ಒಂದು ಇದು ಇನ್ಕಮ್ ಬಂದು 2,50,000 ತನಕ ದುಡಿಬೋದು ಮೆಷನ್ ತಗೊಂಡ್ರೆ.
ಹ್ಞೂ ಹ್ಞೂ.
ಮೆಷನ್ ಕಾಸು ಬಂದು ನಾವು 12 lakhs 50, 1250 plus GST ಬಂದರೆ ಕೊಡೋಣ ಅಂತ ಇದ್ದೀವಿ. ಇಂಟ್ರೆಸ್ಟೆಡ್ ಇರೋ ಬಂದು ಇದು ಮಾಡಲಿ. ಏನಕ್ಕಂದರೆ ಈಗ ವೈರ್ ಕಟ್ ಬ್ರಿಕ್ ತಗೊಂಡ್ರೆ ಸೌದೆ ಹುಡ್ಕೋಬೇಕು, ಬಿಸಿಲು ಇರಬೇಕು, ಮಳೆ ಬಂದರೆ ಲಾಸ್ ಆಗುತ್ತೆ.
ಇದು ಆಗಿ ಕರ್ಗೋಗುತ್ತೆ. ಇದೆಲ್ಲನೂ ಇದು ಬೇಕಾಗಿಲ್ಲ ಸರ್. ಇದು ಒಂದು ನೀವು ಮಾಡಿದ್ರೆ 3 ಅವರ್ಸಲ್ಲಿ ನೀವು ಹಂಗೆ ಲೋಡ್ ಮಾಡ್ಬೋದು ಸರ್. ಆ ಟೈಪ್ ನಾವು ಮೆಷಿನ್ ರೆಡಿ ಮಾಡಿದ್ವಿ, ಆಟೋ ಮೆಷಿನ್, ಆಟೋ ಫೀಡಿಂಗ್. ಬೇಕಾಗಿರೋರು ಎನ್ಕ್ವೈರಿ ಮಾಡಲಿ, 100% ನಾವು ಡೆಮೋ ತೋರಿಸ್ತೀವಿ. ಅವ್ರಿಗೆ ಇಷ್ಟ ಆದರೆ ನಾವು ಬುಕ್ ಮಾಡಲಿ, ನಾವು 100% ಮೆಷಿನ್ ಕೊಡ್ತೀವಿ ಸರ್. ಇದು ಮೆಷಿನ್ ರೆಡಿ. ಆ ಮೆಷಿನ್ ಬಂದು R&Dಯಲ್ಲಿ ಇರೋದ್ರಿಂದ, ಮಾಸ್ ಪ್ರೊಡಕ್ಷನ್ R&Dಲಿ ನಾವು ಮಾಡ್ತಾ ಇರೋದ್ರಿಂದ ಇಂಟರ್ಲಾಕ್ ಬಂದು ಇಲ್ಲ. ಸುಮಾರು ಜನ ಹುಡ್ಕೊಂಬಂದವ್ರೆ, ನಾವು ಇನ್ನೂ ಕೊಡಲಿಲ್ಲ ಸರ್. ಇಂಟರ್ಲಾಕ್ ಬೇಡ, ಇದನ್ನು ನಾವು ಕೊಡೋಕ್ಕೆ ರೆಡಿ ಇದೆ, ಬೇಕಾದರೆ ಬಂದು ನೋಡಲಿ, ನಾವು ಕೊಡೋಕ್ಕೆ ರೆಡಿ ಇದ್ದೀವಿ ಸರ್.